ಸರ್, ನಾವು ಸನ್ಮಾನ್ಯ ಅಖಿಲ ಸಿದ್ದರಾಮಯ್ಯ ಸಾಹೇಬರ ಏನು ಒಂದು 5 ಗ್ಯಾರಂಟಿ ಕೊಟ್ಟಿದ್ರು, ಪಂಚ ಗ್ಯಾರಂಟಿಗಳು, ಆ ಸಕ್ಸಸ್ ಆಗಿ ಈ ದಿನ ಏನು ಈ 3 ಉಪಚುನಾವಣೆಯಲ್ಲಿ ಅಭೂತಪೂರ್ವವಾಗಿ ಜೈ ದಾಖಲಿಸಿದ ಕಾಂಗ್ರೆಸ್ ಪಕ್ಷ, ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವ ಕಾರಣ ಅಂತ ಜನ ಇಷ್ಟಪಟ್ಟು ಓಟ್ ಹಾಕಿ ಅದನ್ನು ಗೆಲ್ಲಿಸಿದ್ದಾರೆ ಮೂರು ಕಡೆನೂ. ಅದರಿಂದ ಒಂದು ಮುಂಬರುವ ಚುನಾವಣೆಯ ನಗರಸಭೆ ಆಗಲಿ, ಜಿಲ್ಲಾ ಪಂಚಾಯತು, ಜಿಲ್ಲಾ ತಾಲೂಕ್ ಪಂಚಾಯತು, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಪ್ರಕಾರ ಜನಕ್ಕೆ ಹುರುಪು ತುಂಬಲು, ಕಾಂಗ್ರೆಸ್ ಪಕ್ಷ ಹುರಿಯಾಳುಗಳಿಗೆ ಹುರುಪು ತುಂಬಲು ಸ್ವಾಭಿಮಾನಿ ಸಮಾವೇಶ ಅಂದ್ಬಿಟ್ಟು ಜನಾಂದೋಲನ ಸಭೆ ಅಂತ ಕಾಂಗ್ರೆಸ್ ಪಕ್ಷದಿಂದ ಒಂದು ಏರ್ಪಡಿಸಿದ ಹಾಸನದಲ್ಲಿ. ಮೈಸೂರಲ್ಲೇ ಮಾಡಬೇಕು ಅಂತಿದ್ರು. ಲಾಸ್ಟ್ ಒಂದೂವರೆ ತಿಂಗಳಿಂದ ಸಮಾವೇಶ ಏನು ಇಲ್ಲಿ ಮಾಡಿದ್ದಲ್ಲ, ಅದ್ರ ಬದಲು ಹೊರಗಡೆ ಮಾಡೋದು ಅಂದ್ಬಿಟ್ಟು ಮೈಸೂರಿಗೆ, ಅದು ಹಾಸನ ಮೈಸೂರು ಭಾಗಕ್ಕೆ ಸೇರ್ತದೆ. ಇದ್ರದ್ದು ವಿಧಾನ ಪರಿಷತ್ ಭಾಗ ಎಲ್ಲ ಅಲ್ಲಿಗೆ ಇಲ್ಲಿ ಬಂದು ಸೇರೋದ್ರಿಂದ ಅಲ್ಲೇ ಮಾಡೋಣ ಅಂತ ಹಾಸನದಲ್ಲೇ ಮಾಡ್ತಾ ಇದ್ದೇವೆ. ಜನ ಅಭೂತಪೂರ್ವವಾಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸುಮಾರು ಮೀಟಿಂಗ್ಗಳೆಲ್ಲ ಮಾಡಿ ಏನು ಮುಂಬರುವ ನಾಳಿದ್ದು ಚುನಾವಣೆ ಇದಕ್ಕೆ ಸಮಾವೇಶಕ್ಕೆ ಏನೇನು ಪೂರ್ವಭಾವಿ ಸಭೆಗಳನ್ನ ಮಾಡಿ ಮಾಡಿ ಜನಗಳನ್ನೆಲ್ಲ ಒಗ್ಗೂಡಿಸಿ ಎಲ್ಲ ಮಾಡಿ ನಾವು ಇದು ಮಾಡ್ತೇವೆ. ನಮ್ಮ ಅಖಿಲ ಕನ್ನಡ ಸಿದ್ದರಾಮಯ್ಯ ಬ್ರಿಗೇಡ್ ಸಹ ಎಲ್ಲರಿಗೂ ಕರೆ ಕೊಟ್ಟು ಎಲ್ಲ ವಿಷಯ ತಿಳಿಸಿದ್ವಿ. ಜಿಲ್ಲಾ ಘಟಕಕ್ಕೆ ಮತ್ತು ನಗರ ಘಟಕಕ್ಕೆ ಎಲ್ಲ ತಿಳಿಸಿದ್ವಿ. ಆ ಹೋಬ್ಳಿಲೆಲ್ಲ ಅವರೆಲ್ಲ ಮಾಡ್ಕೊಂಬರ್ತಾರೆ. ನಮ್ಮ ಭಾಗದಿಂದ 2 ಮಿನಿ ಬಸ್ ತಗೊಂಡು ಹೋಗ್ತಾ ಇದೀವಿ ನಾವು ಮೈಸೂರಿಂದ. ಅದರಿಂದ ತುಂಬ ಅಭೂತಪೂರ್ವ ದಾಖಲೆ ಆಯಿತು ಇದು. ಸೇಮ್ ಸಿದ್ದರಾಮೋತ್ಸವ ಹೆಂಗಾಯ್ತು, ಜನ ಸೇರಿದ್ರು, ಹಾಗೆ ನಮ್ಮ ದಾವಣಗೆರೆಯಲ್ಲಿ ಹಂಗೆ ಇದುವೇ ಹಾಸನದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಒಂದು ಏನು ಕಾಂಗ್ರೆಸ್ ಸರ್ಕಾರ ನೇತೃತ್ವದ ಗೆಲುವಿಗೆ ತುಂಬ ಸಹಕಾರ ಐತೆ.
ದಾವಣಗೆರೆ.
ಮುಂಬರುವ ಚುನಾವಣೆ ಸ್ಥಳೀಯ ಸಂಸ್ಥೆ ಚುನಾವಣೆಗಾಗಲಿ ಕಾಂಗ್ರೆಸ್ ಪಕ್ಷ ದಿಕ್ಸೂಚಿ ಬದಲಾಗುತ್ತೆ. ಚೆನ್ನಾಗಿ ಜನ ಇಷ್ಟಪಟ್ಟಿದ್ದಾರೆ ಇದನ್ನ ನಮ್ಮ ಸರ್ಕಾರನ ಅಂತ ಜನ ಈ ಮುಖಾಂತರ 3 ಚುನಾವಣೆಯಲ್ಲಿ ಅಭೂತಪೂರ್ವ ಜಯ ದಾಖಲಿಸಿದ ತಿಳಿಪಡ್ತದೆ.
ಮೈಸೂರಲ್ಲಿ ಎಷ್ಟು ಜನ ಹೋಗ್ಬೋದು ಅನ್ಸುತ್ತೆ ಒಂದು ಅಂದಾಜು 2 ಲಕ್ಷ
ಸರ್, ನನ್ನ ಅಂದಾಜು ಮೈಸೂರಿಂದ ನನ್ನ ಒಂದೊಂದೂವರೆ ಲಕ್ಷ ಜನ ಹೋಗ್ಬೋದು ಅಂತ ಕಾಣ್ತದೆ.
ಮೈಸೂರಿಂದ.
ಹಾಂ, ಮೈಸೂರಿಂದ 2 ಅಬ್ಬಬ್ಬ ಅಂದರೆ 2 ತುಂಬ್ತಾರೆ.
ಹಾಂ
ಯಾಕಂದರೆ ಸುಮಾರು ಹೋಬಳಿ ಮಟ್ಟದಲ್ಲಿ ಬ್ಲಾಕ್ ಮಟ್ಟದಲ್ಲೆಲ್ಲ ಬಸ್ಸೆಲ್ಲ ಕೊಟ್ಮೇಲೆ ಮೈಸೂರು ಭಾಗ ಟೋಟಲ್ ಮೈಸೂರು ಜಿಲ್ಲೆ ಒಳಗೆಯಿಂದ 2 ಲಕ್ಷ ಜನ ಹೋಗ್ತಾರೆ.
ಹಾಂ. ಹಾಸನದಲ್ಲಿ ಸರ್, ದಾವಣಗೆರೆಗಿಂತ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಕಾರ್ಯಕ್ರಮ.
ದಾವಣಗೆರೆ ಆದ ಮಟ್ಟಕ್ಕೆ ಅದು ಸಿದ್ದರಾಮಯ್ಯರ ವೈಯಕ್ತಿಕ, ಅದು 75ನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ಹೋಗಿದ್ದು. ಆ ಥರ ಮಾಡಿ ಎಲ್ಲ ಇಡೀ ಕರ್ನಾಟಕ ಸಂಬ ಬಂದಿತ್ತು ಅಲ್ಲಿಗೆ. ಇಲ್ಲಿ ಬರೀ ನಮ್ಮ ನಾರ್ತ್ ಇದು
ನಾರ್ತ್ ಇಲ್ಲ, ನಾರ್ತ್ ಇಲ್ಲ,
ನಮ್ಮ ಈ ಭಾಗಕ್ಕೆ ಮಾತ್ರ ಮಾಡ್ತಾರಿಂದ, ಐದು ಜಿಲ್ಲೆಗೆ ಮಾತ್ರ ಮಾಡ್ತಿರೋದ್ರಿಂದ ಅಷ್ಟು ಬರಲ್ಲ.
5 ಜಿಲ್ಲೆ.
ಒಟ್ಟು ಆದಷ್ಟು ಬರ್ತಾರೆ. ಕುತೂಹಲಕಾರ ನೋಡೋಕೆ ಹೆಂಗಿರುತ್ತೆ ಸಮಾವೇಶ ಅಂತ ಮಾಮೂಲಿ ಸಿದ್ದರಾಮಯ್ಯನ ಅಭಿಮಾನಿಗಳೆಲ್ಲೂ ಎಲ್ಲ ಕಡೆ ಇರ್ತಾರೆ. ಅವರಂತೂ ಒಂದೊಂದು ರೀತಿ ಒಂದು ಕಾರ್ ಹಾಕೊಂಡು ಬಂದೇ ಬರ್ತಾರೆ. ಅಷ್ಟಾಗದಿರುವ ಅದರ ಅರ್ಧ ಮುಕ್ಕಾಲಷ್ಟು ಭಾಗ ಅವ್ರು ಮಾಡೇ ಮಾಡ್ತಾರೆ, ಜನ ಬರ್ತಾರೆ.
ಕೊನೆಯದಾಗಿ ಏನು ಹೇಳ್ತೀರಿ ಜನಕ್ಕೆ?
ಕೊನೆಯದಾಗಿ ನಮ್ಮ ಈ ಜನಾಂದೋಲನ ಸಭೆ ನಮ್ಮ ಮುಂದಿನ ನಮ್ಮ ಸ್ಥಳೀಯ ಸಂಸ್ಥೆ ಚುನಾವಣೆಗೆಲ್ಲ ದಿಕ್ಸೂಚಿ ಆಗುತ್ತೆ, ಸಮಾವೇಶ ಸಕ್ಸಸ್ ಆಗ್ತದೆ ಅಂತ ನಮ್ಮ 100% ಗ್ಯಾರಂಟಿ ಐತೆ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಭಾಗ್ಯಗಳು ಕೊಟ್ಟಿರೋದು ಏನು ಗ್ಯಾರಂಟಿ ಕೊಟ್ಟರೆ ಅದು ಸಕ್ಸಸ್ ಆಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಭೂತಪೂರ್ವ ಮಟ್ಟಕ್ಕೆ ಗೆಲ್ಲೋದ್ರಲ್ಲಿ ಯಾವುದೇ ಇದಿಲ್ಲ. ಮುಂಬರುವ ಚುನಾವಣೆಗೂ ಸಹ ಏನು ಅನುಕೂಲ ಆಗುತ್ತೆ ಈ ಸಮಾವೇಶದಿಂದ ನಮಗೆಲ್ಲ ತುಂಬ ಅನುಕೂಲ, ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಗುತ್ತೆ, ಜನಗಳಿಗೂ ಒಳ್ಳೇದಾಗುತ್ತೆ.
ಅನುಕೂಲ
ಮತ್ತೆ ಏನು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆ ಕೊಡೋದೆಲ್ಲ ಕಂಟಿನ್ಯೂಸ್ ಆಗಿ ನಡೀತದೆ, ಯಾವುದು ನಿಲ್ಸಲ್ಲ. ಎಲ್ಲರೂ ಜನ ಉತ್ತಮವಾಗಿ ಜನನ ಆಸೆ ಪಡ್ತಾರೆ, ಇಷ್ಟಪಡ್ತಾರೆ. ಮುಂದಿನ ಚುನಾವಣೆಯಲ್ಲಿ ಸಹ ಕಾಂಗ್ರೆಸ್ನ ಜಯಭೇರಿ ಪತಾಕೆ ಹಾರಿಸ್ತಾರೆ ಅಂತ ನನ್ನ ಭಾವನೆ ಅಂತ.
ಎಲ್ಲರೂ ಬನ್ನಿ.
ಸರ್, ಎಲ್ಲರೂ ದಯವಿಟ್ಟು ಕಾಂಗ್ರೆಸ್ ನಾಳೆ ಏನು ಗುರುವಾರ ನಡೀತಾ ಹಾಸನದಲ್ಲಿ ಕಾರ್ಯಕ್ರಮಕ್ಕೆ ದಯವಿಟ್ಟು ಸಿದ್ದರಾಮಯ್ಯ ಅಭಿಮಾನಿಗಳು, ಕಾಂಗ್ರೆಸ್ ಬಂಧುಗಳು, ಎಲ್ಲ ಹಿರಿಯರು, ಮಹಿಳಾ ಮುಖಂಡರುಗಳು ಎಲ್ಲ ದಯವಿಟ್ಟು ಆ ಸಮಾವೇಶಕ್ಕೆ ಬಂದು ಆ ಸಮಾವೇಶನ ಯಶಸ್ಸುಗೊಳಿಸಬೇಕು ಅಂತ ಈ ಮೂಲಕ ಕೋರ್ಕೊತಾ ಇದ್ದೀನಿ. ಹಿನಕಲ್ ಉದಯ್, ಅಖಿಲ ಕರ್ನಾಟಕ ಸಿದ್ದರಾಮಯ್ಯ ಬ್ರಿಗೇಡ್ ರಾಜ್ಯಾಧ್ಯಕ್ಷರು. Thank you, ಧನ್ಯವಾದಗಳು.